ಎಸ್, ಇವತ್ತಿನ ಅಪ್ಡೇಟ್ನಲ್ಲಿ ನಿಮಗೊಂದು ಒಳ್ಳೆ investment ಪ್ಲ್ಯಾನ್ ತಂದಿದ್ದೀನಿ ನೋಡಿ. ಲ್ಯಾಂಡ್ ವ್ಯಾಲ್ಯೂನಲ್ಲಿ ಒಂದು ರನ್ನಿಂಗ್ ಬಿಸ್ನೆಸ್ಸು. ಇವತ್ತೇನು ಲ್ಯಾಂಡ್ ವ್ಯಾಲ್ಯೂ ರೈಸ್ ಆಗ್ತಾಯಿದೆ ನಮ್ಮ ಶಿವಮೊಗ್ಗದಲ್ಲಿ, ಅದಕ್ಕಿಂತ ಕಮ್ಮಿ ಬಂಡವಾಳದಲ್ಲಿ ನಿಮಗೊಂದು ರನ್ನಿಂಗ್ ಬಿಸ್ನೆಸ್ ಬಗ್ಗೆ ನಮ್ಮ ಸ್ನೇಹಿತರು ಒಂದು ವೀಡಿಯೋ ಕಳಿಸ್ಕೊಟ್ಟಿದ್ದಾರೆ, ನೀವು ಅದನ್ನು ತಿಳ್ಕೊಳ್ಬೋದು. ದಯವಿಟ್ಟು ಕೊನೆಯವರೆಗೂ ವೀಡಿಯೋ ಸ್ಕಿಪ್ ಮಾಡಿದ ಹಾಗೆ ನೋಡಿ, ಮತ್ತು ಯಾವುದೇ ಮಾಹಿತಿ ಬೇಕಿದ್ದರೂ ಮತ್ತೆ ಫೋನ್ ಮಾಡಿ.
ನಮ್ಮ ಅಡಿಕೆ ಹಾಳೆ ಪ್ಲೇಟ್ ಫ್ಯಾಕ್ಟ್ರಿಯ ಫ್ರಂಟ್ ಎಲಿವೇಷನ್ನು ಇದು. Site measurement 330 by 300, 30 width, 300 length. ಹಾಗೆಯೇ ಇದು ನಮ್ಮ own TC, 25 kVA sanction load, complete load sanction ಆಗಿದೆ. ಜೊತೆಗೆ three phase, 24 hours ನಿರಂತರ ಜ್ಯೋತಿ ಟಾಪಪ್ ಆಗಿರೋದು. ಹಾಗೆಯೇ ಇದು 1500 litres capacity overhead tank. ಜೊತೆಗೆ ಇಲ್ಲಿ ಈ ಕಂಬದಿಂದ, TCಯಿಂದ ಈ ಕಂಬಕ್ಕೆ ಎಳ್ಕೊಂಡು ಇದರಿಂದ ಮೀಟ್ರಿಗೆ 60 ಸ್ಕ್ವೇರ್ mm, 60 ಸ್ಕ್ವೇರ್ mmದು UG cable ಹಾಕಿರೋದು ಫಾರ್ ಫ್ಯೂಚರ್ ಪರ್ಪಸ್. ಹಾಗೆಯೇ ಫ್ಯಾಕ್ಟ್ರಿ ಒಳಗಡೆ ಎಂಟ್ರಿ ಆದ ತಕ್ಷಣ ರೈಟ್ ಸೈಡಿಗೆ ಒಂದು ರೂಮ್ ಮಾಡಿದ್ದೀವಿ. ಇದು ಫಾರ್ ರೆಸ್ಟು ಮತ್ತು ಆಫೀಸ್ ಥರನೂ ಮಾಡ್ಕೊಳ್ಬೋದು. ಜೊತೆಗೆ kitchen plus attach toilet bathroom ಇದೆ. ಮಲ್ಟಿಪರ್ಪಸ್ ಅಂತೇಳಿ ಮಾಡ್ಕೊಂಡಿರೋದು. ಇದು ಫ್ಯಾಕ್ಟ್ರಿ ಪ್ರೊಡಕ್ಷನ್ ಏರಿಯಾ. ಇಲ್ಲಿ ಸ್ಟಾಕು ಮಾಡ್ಕೊಳ್ಬೋದು. ಜೊತೆಗೆ ಇದು 6 ಡೈ ಕೆಪಾಸಿಟಿದು ಲೈಟ್ ಮಿಷನ್ನು. ಇದು ಎಕ್ಸ್ಪೋರ್ಟು ಪ್ರೊಡಕ್ಷನ್ ಮಾಡ್ಬೋದು, ಜೊತೆಗೆ ಲೋಕಲ್ ಪ್ರೊಡಕ್ಷನ್ ಮಾಡ್ಬೋದು. 1 ಅವರ್ಗೆ 1200 to 1400 for 8 hours capacity production ಇದು. ಹಾಗೆಯೇ ಇದು ಬಂದು ಹೆವಿ ಮಿಷನ್ನು, 6 ಡೇ ಕೆಪಾಸಿಟಿನೇ. ಬಟ್ ಇದು 8 ಅವರ್ಸ್ಗೆ 1800 to 2000 plates ಕೆಪಾಸಿಟಿದು ಹೆವಿ ಮಿಷನ್ ಇದು. ಫಾರ್ ಎಕ್ಸ್ಪೋರ್ಟ್ ಪರ್ಪಸ್ಸಿಗೋಸ್ಕರನೇ ಎಕ್ಸ್ಕ್ಲೂಸಿವ್ ಆಗಿ ಮಾಡಿಸಿದ ಮಿಷನ್ ಇದು. ಹಾಗೆಯೇ ಇದು ಅಡಿಕೆ ಹಾಳೆ ವಾಶ್ ಮಾಡಲಿಕ್ಕೆ, ರಾ ಮೆಟೀರಿಯಲ್ ವಾಶ್ ಮಾಡಲಿಕ್ಕೆ ಇರುವಂಥ ವಾಷಿಂಗ್ ಯಾರ್ಡು. ಜೊತೆಗೆ ಇಲ್ಲೇ ಪಕ್ಕದಲ್ಲಿ ಒಂದು ರೂಮ್ ಮಾಡಿದ್ದೀವಿ. ಈ ರೂಮ್ ಒಳಗಡೆಗೆ ಅಡಿಕೆ ಹಾಳೆ ವಾಶ್ ಮಾಡಿದ್ದನ್ನು ಒಳಗಡೆಗೆ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋವಂಥದ್ದು. ವಾಶ್ ಆದಮೇಲೆ ಸ್ಟೋರ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಮಾಡಿರೋ ರೂಮ್ ಇದು. ಒಂದು 3,000ರಿಂದ 4,000 ಹಾಳೆ ಒಟ್ಟಿಗೆ ಸ್ಟೋರ್ ಮಾಡ್ಬೋದು ಇದರೊಳಗಡೆ, ಅಥವಾ ಜಾಸ್ತಿನೂ ಮಾಡ್ಬೋದು. ಜೊತೆಗೆ ಇದು ಹಾಳೆ ವಾಶ್ ಮಾಡೋದಕ್ಕೆ ಡಬಲ್ ಬ್ಯಾರಲ್ದು ವಾಟರ್ ವಾಶ್ ಮಿಷನ್ನು. ಇದು ಬ್ಯಾಕ್ ಸೈಡ್ ಶೆಡ್ ಇನ್ನೊಂದು 20 ಬೈ 40 ಇದೆ ಶೆಡ್ ವಿಡ್ತು ಮತ್ತು ಲೆಂತು. ಇದ್ರ ಒಳಗಡೆಗೆ ಒಂದು 1,05,000ದಿಂದ 1,10,000 ಹಾಳೆ ಸ್ಟೋರೇಜ್ ಮಾಡ್ಬೋದು. ನಾವು ಈ ಸತಿ 1,08,000 ಹಾಳೆ ಸ್ಟಾಕ್ ಮಾಡಿದ್ವಿ. ಜೊತೆಗೆ ಇದು ನಮ್ಮ ಓನ್ ಬೋರ್ವೆಲ್ದು ಸ್ಟಾರ್ಟರ್ ಬಾಕ್ಸು. ನಮ್ಮದು ಬೋರ್ವೆಲ್ಲು ಆಲ್ಮೋಸ್ಟು 4.5 ಇಂಚಿಂದ 4.75 ಇಂಚ್ ನೀರು ಬಿದ್ದಿದೆ.
ಏನು ಪ್ರಾಬ್ಲಮ್ ಇಲ್ಲ. ನೀರು ಮೇಲುಗಡೆಗೆ ಸಿಕ್ಕಿರೋದು. 240 ಫೀಟ್ ಹೋಗಿರೋದಷ್ಟೇ ಬೋರ್ವೆಲ್ಲು. 80 ಅಡಿಗೆ ನೀರು ಸಿಕ್ಕಿದೆ, ನೀರು ಚೆನ್ನಾಗಿದೆ. ಜೊತೆಗೆ ಇದು ನಮ್ಮ ಅಡಿಷ್ನಲ್ ಏರಿಯಾ. ಇಲ್ಲಿ ಹಾಳೆಗಳನ್ನು ಒಣಗಿಸ್ಕೊಳ್ಳಿಕ್ಕೆ ಜಾಗ ಇದೆ. ಒಂದು ಸತಿಗೆ ಒಂದು 20ರಿಂದ 25,000 ಹಾಳೆ ಆರಾಮ್ಸೆ ಒನ್ ಶಾಟಲ್ಲಿ ಒಣಗಿಸ್ಕೊಳ್ಬೋದು ಅಥವಾ ಇನ್ನೂ ಜಾಸ್ತಿನೇ ಒಣಗಿಸ್ಕೊಳ್ಬೋದು.
ಇಷ್ಟೊಂದು ವಿವರವಾಗಿ ಮಾಹಿತಿ ಕೊಟ್ಟಿದ್ದೀರಿ, ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿ ಏನೇ ಬೇಕಿದ್ರೂ ನೇರವಾಗಿ ಫೋನ್ ಮಾಡಿ ವೀಕ್ಷಕರೇ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಬರ್ತೀನಿ. Thank you for watching friends.